ಮಕ್ಕಳೇ, ನಿಮ್ಮನ್ನ ಇಷ್ಟು ದಿನ ಬಿಟ್ಟು ಈಗ ನೋಡಾಕ ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆಗಾಕತ್ತೈತಿ.
ನಮಗೂ ಸರ್, ನಮಗೂ ಬಹಳ ಖುಷಿ ಆಗಕತ್ತೈತ್ರಿ.
ನಿಮ್ಗ ಯಾವಾಗ ಪಾಠ ಮಾಡೇನೋ ಅಂತ ಅನ್ಸ್ಬಿಟ್ಟಿತ್ತು. ನಾ ಇನ್ ಮ್ಯಾಗ ನಿಮ್ಗೆ ಪಾಠ ಮಾಡ್ತೇನೋ ಇಲ್ಲೋ ಅನ್ಕೊಂಡ್ಬಿಟ್ಟಿದ್ದೆ ನಾನು. ದೇವ್ರ ದೊಡ್ಡವ ಮತ್ತು ನಮಗ ಒಳ್ಳೆಯ ಅವಕಾಶ ಕೊಟ್ಟ.
ಸರ್, ನಾವೆಲ್ಲಾರು thanks ಯಾರು ಹೇಳ್ಬೇಕಂದ್ರ ಆ ದೆವ್ವದ ಆಂಟಿಗೆ ಹೇಳ್ಬೇಕ್ರಿ. ಅವರ ನಮ್ಗೆ ಹೆಲ್ಪ್ ಮಾಡಿದ್ರಿ.
ಹೌದು, ಆ ದೆವ್ವದ ಆಂಟಿನ ನಾವು ಭೇಟಿ ಆಗ್ಬೇಕು. ಭೇಟಿಯಾಗಿ ನಾವು ಅವ್ರ್- ಅವ್ರಿಗೆ thanks ಹೇಳ್ಬೇಕು.
ಸರ್, ಇಲ್ಲೇ ಹೊರಗ ಸಾಲಿ ಗ್ರೌಂಡ್ ರೀ ಒಂದು ದೊಡ್ಡ ಗಿಡ ಐತಲ್ರಿ, ಆ ಗಿಡದಾಗ ಇರ್ತಾರಂತ್ರಿ ಅವ್ರು.
ಈಗ ಹೋಗುಣ ನಡ್ರಿ, ಈಗ thanks ಹೇಳೋಣ ಅವ್ರಿಗೆ.
ಹಾ, ನಡ್ರಿ ಸರ್.
ಎಲ್ಲಾರು ಬರ್ತೀರಾ ನೀವು ಸ್ಟೂಡೆಂಟ್ಸ್?
ಸರ, ನಮಗ ದೆವ್ವ ನೋಡಕ ಹೆದ್ರಿಕ್ ಬರ್ತೈತ್ರಿ, ನಾವ್ ಇಲ್ಲೇ ಇರ್ತೀವ್ರಿ ಸರ. ಹೌದ್ರಿ ಸರ, ನನಗೂ ಹೆದ್ರಿಕ್ ಬರ್ತೈತ್ರಿ ದೆವ್ವ ಅಂದ್ರ.
ಹಂಗಂದ್ರ ಹುಡುಗ್ಯಾರು ಇಲ್ಲೇ ಇರ್ಲಿ, ಆ, ಡಿಂಗುನು ಇಲ್ಲೇ ಇರ್ಲಿ. ನೀವು ನಾಲ್ಕು ಜನ ಬರ್ತೀರಾ?
ಏ ಬರ್ತೇವ್ರಿ ಸರ್, ಮತ್ ನಾವ ನಿಂತು ಮಾತಾಡಿ ಡೀಲ್ ಮಾಡಿಸಿದ್ರಿ. ಹಾ ರೀ.
ನಡ್ರಿ ಮತ್ತೆ ಹೋಗುನ್. ಅದು ಎಂಥ ದೆವ್ವ ನಾನು ನೋಡೇ ಬಿಡ್ತೇನೆ. ಯಾಕಂದ್ರೆ ನಾನು ನೋಡೇ ಇಲ್ಲ ದೆವ್ವನ. ಅದು ನಿಮ್ಗೆ ಕಣ್ಣಿಗೆ ಕಂಡು ಬಂದು ಹೆಲ್ಪ್ ಮಾಡೈತಂದ್ರ ನಿಜವಾಗ್ಲೂ ಗ್ರೇಟ. ಮತ್ತು ಅದು ದೆವ್ವ ಅದು ಹೆಂಗೈತಿ ಏನೈತಿ ನೋಡ್ಬೇಕು ನಾನು. ನನಗೆ ಒಮ್ಮೆ ನೋಡೇ ಇಲ್ಲ, ನಾನು ನೋಡ್ಬೇಕು.
ಹೌದ್ರಿ ಸರ್. ಏ ಬಾಳ ಚಲೋ ದೆವ್ವದ ಆಂಟಿ ರೀಪ ಅವ್ರು, ಬಾಳ ಅಂದ್ರ ಬಾಳ ಚಲೋ ಅದಾರ್ರಿ. ನಮಗ ಹೇಳೇ ಬಿಟ್ಟಾರ್ರಿ, ನೀವ್ ಬೇಕಾದ ಹೆಲ್ಪ್ ಕೇಳ್ರಿ, ನನ್ನ ಕರೀರಿ, ನಾ ಬಂದ್ ಹೆಲ್ಪ್ ಮಾಡ್ತೀನಿ, ಇದೇ ಗಿಡದಾಗ ಇರ್ತೇನಿ, ಏನ ಕರೀರಿ ನನಗ, ನಾನು ಬಂದ ಬಿಡ್ತೇನೆ ಅಂತ ಹೇಳ್ಯಾರಿ ಅವ್ರು.
ಏನು ಹೌದಾ? ಏ ಹಂಗಂದ್ರ ಅವ್ರನ್ನ ಮೊದಲು ಭೇಟಿ ಆಗ್ಬೇಕು.
ನಡ್ರಿ ಸರ್, ಈಗ ಹೋಗೋಣ ಹಂಗಂದ್ರ ಬೆಟ್ಟೆಗೋಣ.
ಹಾ ಬರ್ರಿ ಬರ್ರಿ ಹೋಗೋಣ.
ಹ್ಞೂನ್ರಿ ಸರ. ವಾ, ದೆವ್ವನ ನೋಡಕ ಓಡ್ ಹೋದ್ರಲ್ಲ ಇವ್ರು. ನನಗಂತೂ ದೆವ್ವ ಅಂದ್ರೆ ಹೆದರ್ಕ್ ಬರ್ತೈತ್ವಾ. ಹೌದಾ ಪಿಂಕಿ, ಈಗಿನ ಕಾಲದಾಗೂ ದೆವ್ವ ಬಂದು ಹೆಲ್ಪ್ ಮಾಡ್ತಾವಂದ್ರ ನಂಬಕ್ಕಾಗಲ್ದಲ್ಲ.
ನಾ ಅದಕ್ಕೆ ಹೋಗ್ಲಿಲ್ವಾ, ಯಾಕಂದ್ರ ನನಗೆ ಹೆದ್ರಿಕ್ ಬಂದ್ಬಿಡ್ತೈತಿ. ಹ್ಮ್, ರಾತ್ರಿ ನೆನಪಾಗ್ಬಿಡ್ತೈತಿ ನನಗೆ.
ಹೌದೌದು, ಡಿಂಗು ದೆವ್ವಕ್ಕ ಜಗ್ಗಿ ಹೆದರ್ತಾನ. ಹಾ, ದೆವ್ವದ್ ಬರೇ ದೆವ್ವದ ಧಾರಾವಾಹಿ ನೋಡಿದ್ರ ಸಾಕು, ಚಡ್ಡ್ಯಾಗ ಒಂದಕ್ ಮಾಡ್ಕೊಂಡ್ಬಿಡ್ತಾನ. ಹೌದಾ? <laughs> ಚೀ ಡಿಂಗು. ಬರ್ರಿ ಸರ್, ಇಲ್ಲೇ ಬರ್ರಿ ಸರ್.
ಏನು ಇಲ್ಲೇ ಇಲ್ಲೇ ಯಾವಾಗೂ ನಾನು ಏನು ಆ, ಅನ್ಕೊಂಡೇ ಇಲ್ಲಲ್ಲ ಇಂತಲ್ಲಿ ಒಂದು ದೆವ್ವ ಇರ್ತತ ಅಂತೇಳಿ.
ಸರ್, ನಾನು ಅನ್ಕೊಂಡಿಲ್ರಿಪ್ಪ, ಎಷ್ಟು ಸಲ ಇಲ್ಲೇ ಅಡ್ಡಾಡೇನ್ರಿ ನಾನು.
ಏನ್ರಿ ಸರ ಇದು? ನಮ್ಮ ಸಾಲಿ ಗ್ರೌಂಡ್ನಾಗ ದೆವ್ವ ಅಂದ್ರ ಏನ್ರಿ ಸರ? ಆದ್ರ ಅದು ಚಲೋ ದೆವ್ವ ಐತಂತ್ರಿಪ್ಪ, ನೋಡುನಂತ ಮಾತಾಡ್ಸುನ.
ಸರ, ಬಾಳ ಚಲೋ ಆಂಟಿ ರೀಪ ಆಕಿ, ದೆವ್ವ ಆಂಟಿ ಬಾಳ ಅಂದ್ರ ಬಾಳ ಚಲೋ ಅದಾಳ್ರಿ.
ಹೌದಾ, ಕರಿ ಮತ್ತೆ.
ಆ ಈಗ ಕರಿತೇವ್ರಿ.
ಹಾ.
ಕರೀಲೇ ಸೋಮು?
ಹಾಂ ಹಾಂ ಆಂಟಿ, ದೆವ್ವ ಆಂಟಿ.
ದೆವ್ವ ಆಂಟಿ ಸ್ವಲ್ಪ ಬರ್ರಿ. ಏನಾಯ್ತು ಮಕ್ಕಳೇ, ಮತ್ತೆ ನನ್ನ ಕರೆದ್ರೇನ? ಹೌದ್ರಿ, ಅದು ಏನಂದ್ರಿ, ನಮ್ ಸಾಲಿದ ಸರ್ ಪ್ರಿನ್ಸಿಪಲ್ಗಳೆಲ್ಲ ಮತ್ತೆ ವಾಪಸ್ ಬಂದಾರಿ. ಓಹೋ ಹೌದನ, ಇವ್ರೇನವ್ರಿ? ಆ ಹೌದ್ರಿ, ಅದಕ್ಕೆ ನಿಮ್ಮನ್ನ ಬೆಟ್ಟಕ್ಕೇನಂತಂದ್ರಿ, ಅದ್ರ ಸಂಬಂಧ ನಿಮ್ಮನ್ನ ಕರ್ದೇವ್ರಿ. ಓಹೋ ಹೌದನ, ನಮಸ್ಕಾರ ರೀ ಸರ್.
<laughs> ನಮಸ್ಕಾರ ರೀ, ನಮಸ್ಕಾರ ರೀ. <laughs> ವಾವ್, ಮತ್ ನೋಡಿದ್ರ ದೆವ್ವ ಅಂತ ಏನ್ ಮಸ್ತ್ ಅದಾಳು ಮರ ಈಕಿ, ಭಾರಿ ಅದಾಳ ಬಿಡು.
<laughs> ನೀವು ಇಲ್ಲೇ ದೆವ್ವ ಆಗಿ ಗಿಡದಾಗದ್ರೇನ್ರಿ?
<laughs> ಹೌದ್ರಿ ಸರ್.
<laughs> ನೀವು ನೋಡಾಕ ಭಾಳ ಕ್ಯೂಟ್ ಅದಿರಿ.
ಲೇ, ಇದೇನ್ಲೇ, ನಮ್ಮ ಪ್ರಿನ್ಸಿಪಲ್ ಸರ್ ಆಕಿಗೇನು ದೆವ್ವ ಆಂಟಿಗೆ ಲೈನ್ ಹೊಡ್ಯಾಕತ್ತಾರನ? ಅಲ್ಲ, ನಮ್ಗೆ ಹೆಲ್ಪ್ ಮಾಡಿದ್ದಕ್ಕ thanks ಅಂತ ಹೇಳ್ಬೇಕಿಲ್ಲ, ನೀವು ಮಸ್ತ್ ಕ್ಯೂಟ್ ಅದಿರಿ ಅನ್ನಕತ್ತಾರಲ್ಲ.
ಇದೇನು ಮರೆ, ಸರ್ ಪ್ರಿನ್ಸಿಪಲ್ ಸರ್ ದೆವ್ವ ಜೊತೆ ಹಲ್ಲು ಕಿಸ್ಕೊಂತ ನಿಂತ್ರಲ್ಲ.
ಸರ, ಆ ಮೊದ್ಲಿನ ಪ್ರಿನ್ಸಿಪಲ್ ಬಂದಿದ್ನಲ್ರಿ ಅವ, ಅವನು ಹಂಗ ಮಾಡ್ತಿದ್ದಾರಿ. ಈಗ ಇವರು ಹಂಗ ಮಾಡಕತ್ತಾರಲ್ರಿಪ್ಪ, ದೆವ್ವಕ್ಕೂ ಬಿಡವಲ್ರಲ್ರಿ.
<laughs> Thank you sir, ನೀವು ನನಗೆ ಭಾಳ ಅಂದ್ರೆ ಭಾಳ ಹೊಗಳಾಕತ್ತೀರಿ.
ಅಯ್ಯ ಇಲ್ರಿ ಮೇಡಮ್, ನೀವು ನಿಜವಾಗ್ಲೂ ಭಾಳ ಚಂದ ಅದಿರಿ. ನಿಮ್ಮಷ್ಟು ಚಂದನ ಹೆಣ್ಮಕ್ಳನ್ನ ನಾನು ನೋಡಿದ್ದೇ ಇಲ್ರಿಪ್ಪ.
ಕರೆಗೂ?
ಹ್ಞೂ ರೀ.
Thank you so much sir.
<laughs> Madam, ನೀವು ಯಾಕೆ ಹೋಗಿ ಸುಳ ಖಾಲಿ ಪಿಲಿ ಹೋಗಿ ಗಿಡದಾಗ ಕುಂದಿರ್ತೀರಿ? ಹಾಂ, ನಮ್ಮ ಸಾಲ್ಯಾಗ ಪ್ರಿನ್ಸಿಪಲ್ ರೂಮ್ನ್ಯಾಗ ಬಂದು ಕುಂದ್ರಿ, ನಮಗೂ ಟೈಮ್ ಪಾಸ್ ಆಕತಿ, ಆರಾಮ್ ಮಾತಾಡ್ಕೊಂತ ಟೈಮ್ ಕಳೀನಂತ.
ಲೇ, ಇವ್ರೇನ್ಲೇ thanks ಹೇಳಿ ಬಾ ಅಂದ್ರ ಪ್ರಿನ್ಸಿಪಲ್ ರೂಮಿಗೆ ಕರೆಕತ್ರಲ್ಲ ಇವ್ರ ದೆವ್ವ ಆಂಟಿನೇ.
ಲೇ, ನಮ್ಮ ಪ್ರಿನ್ಸಿಪಲ್ ದಾರಿ ತಪ್ಪಕತ್ತಾರ್ಲೇ.
ಹೌದೌದು, ಕರೀನ್ ತಡಿ.
ಕರಿಲೇ ಬಡನ ಕರಿ, ಪ್ರಿನ್ಸಿಪಲ್ ಸರ್ನು ವಾಪಸ್ ಕರಿ, ಆ ದೆವ್ವ ಆಂಟಿನ ಕಳ್ಸೋನಂತ.
ಹ್ಮ್ ಹ್ಮ್ ಅಷ್ಟ ಮಾಡೋಣ, ಪಾಪ ದೆವ್ವ ಆಂಟಿ.
ಅಲ್ಲಿ ದೆವ್ವಗಳ್ನು ಬಿಡಂಗಿಲ್ಲ ಅಂದ್ರೆ ಹೆಂಗಿಲ್ಲಪ್ಪ ಇವ್ರ ಗಂಡ್ಮಕ್ಳು?
ಅದ ಅಂತೆ ನಾನು.
ಲೇ, ಕರೀಲೇ ಸರ್ನ.
ಹಾ ಹಾ ಕರಿತೇನೆ. ಸರ, ಸರ್, ಸಾಕ್ ಬರ್ರಿ, ಅವ್ರ ಆಂಟಿ ಮತ್ತೆ ಹೋಗ್ತಾರ್ರಿ ಅವ್ರೆ, ಬರ್ರಿ ಸರ.